ನಮಸ್ಕಾರ ಸ್ನೇಹಿತರೆ, ಶ್ರೀ ಗುರು ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ದಿನ ನಿಮ್ಮೆಲ್ಲರೊಂದಿಗೆ ಅತ್ಯದ್ಭುತವಾದಂಥ ವಿಷಯವನ್ನು ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಅದು ಏನಪ್ಪ ಅಂತಂದರೆ, ಪ್ರತಿಯೊಬ್ಬರೂ ಜೀವನದಲ್ಲಿ ಕಷ್ಟ ಅನ್ನೋದನ್ನು ಎದುರಿಸ್ತಾನೆ ಇರ್ತೀವಿ. ಅದು ಅಲ್ಲದೆ ಉದ್ಯೋಗಗಳಿಲ್ಲದೆ ಹೇಗೆ ಅಂತಂದರೆ, ಎಷ್ಟೆಷ್ಟೋ ಓದಿ ಎಷ್ಟೆಷ್ಟೋ ಡಿಗ್ರಿಗಳನ್ನು ಪಡೆದು ಸಹ ಕೆಲಸಗಳಿಲ್ಲದೆ ಒದ್ದಾಡ್ತಾ ಇರ್ತೀವಿ. ಅಥವಾ ಕೆಲವೊಬ್ಬರು ಜೀವನದಲ್ಲಿ ಅತಿಯಾಗಿ ನೊಂದು ಕೆಲಸ ಮಾಡಲೇಬೇಕು ಅನ್ನೋ ಹಠ ಷರತ್ತು ಇಟ್ಕೊಂಡು ಬದುಕ್ತಾ ಇರ್ತಾರೆ. ಆದರೆ ಅಂಥವ್ರಿಗೆ ಕೆಲಸ ಅನ್ನೋದು ದಾರಿನೇ ಸಿಕ್ಕೋದಿಲ್ಲ. ಕೆಲಸವಿಲ್ಲದೆ ಮನೆಯಲ್ಲೇ ಕುಳಿತು ಕೊರಗಬೇಕಾದಂತಹ ಸಮಸ್ಯೆಗಳನ್ನು ನಾವೆಲ್ಲರೂ ಎದುರಿಸ್ತಾ ಇರ್ತೀವಿ. ಅಂತಹ ಸಂದರ್ಭಗಳಲ್ಲಿ ನಾವು ಕೆಲಸಕ್ಕೋಸ್ಕರ ಓಡಾಡ್ತಾ ಇಂಟರ್ವ್ಯೂಗಳನ್ನು ಅಟೆಂಡ್ ಮಾಡ್ತಾ ಇದ್ರೂ ನಮ್ಮ ಕೆಲಸ ಸಿಗದೇ ಇರುವಂತಹ ಸಮಯದಲ್ಲಿ ನಾವು ಅತ್ಯದ್ಭುತವಾದಂತಹ ಪರಿಹಾರವಾದಂಥ ಶ್ರೀರಾಮ ಪಟ್ಟಾಭಿಷೇಕ ಸರ್ಗವನ್ನು ಪ್ರತಿದಿನ 11 ಬಾರಿ ಜಪಿಸಿದರೆ, ಅಂತಂದರೆ ಪ್ರತಿದಿನ 11 ಬಾರಿ ಅಂದರೆ ಎಲ್ಲರಿಗೂ ಕಷ್ಟ ಆಗುತ್ತೆ. ಆದರೆ 11 ದಿನದ ಸಂಕಲ್ಪ ಪೂರ್ವಕವಾಗಿ ಪ್ರತಿದಿನ ಒಂದು ಬಾರಿ ಶ್ರೀರಾಮ ಪಟ್ಟಾಭಿಷೇಕವನ್ನು, ಅಂತಂದರೆ ಶ್ರೀರಾಮಾಯಣದಲ್ಲಿ ಇರುವಂತಹ ಶ್ರೀರಾಮ ಪಟ್ಟಾಭಿಷೇಕ ಸರ್ಗವನ್ನು ಪ್ರತಿನಿತ್ಯ ಭಕ್ತಿಪೂರ್ವಕವಾಗಿ ಪಾರಾಯಣವನ್ನು ಮಾಡಿದ್ದೇ ಆದಲ್ಲಿ ಉದ್ಯೋಗ ಇಲ್ಲದೇ ಇರುವಂಥವರಿಗೆ ಉದ್ಯೋಗ ಪ್ರಾಪ್ತಿಯಾಗುತ್ತದೆ. ಉದ್ಯೋಗದಲ್ಲಿ ಆತಂಕಗಳನ್ನು ಎದುರಿಸುತ್ತಿರುವಂಥವರಿಗೆ ಅಂತಹ ಆತಂಕಗಳೆಲ್ಲ ದೂರವಾಗುತ್ತದೆ. ಅಲ್ಲದೆ ಉದ್ಯೋಗದಲ್ಲಿ ಮೇಲಿನ ಅಧಿಕಾರಿಗಳಿಂದ ಹಿಂಸೆಗಳನ್ನು ಅನುಭವಿಸುತ್ತಿದ್ದರೆ ಆ ಹಿಂಸೆಗಳಿಂದ ಒಂದು ನೆಮ್ಮದಿ ಸಿಗುವಂತೆ ಆಗುತ್ತದೆ. ಅಲ್ಲದೆ ಉದ್ಯೋಗದಲ್ಲಿ ಪ್ರಮೋಷನ್ಗೋಸ್ಕರ ಎದುರು ನೋಡುತ್ತಿದ್ದರೆ ಅದು ಸಹ ಅತಿ ಶೀಘ್ರದಲ್ಲೇ ಸಿಹಿ ಸುದ್ದಿ ಬರುತ್ತದೆ. ಅಲ್ಲದೆ ಉದ್ಯೋಗದಲ್ಲಿ ನಾನು ಒಂದೊಳ್ಳೆ ಸ್ಥಾನವನ್ನು ಗುರುತಿಸ್ಕೊಳ್ಬೇಕು ಅಂತ ಬಹಳಷ್ಟು ದಿನಗಳಿಂದ ಎದುರು ನೋಡ್ತಾ ಕಾತುರದಿಂದ ಕಾಯ್ತಾ ಇರುವಂಥವ್ರಿಗೂ ಸಹ ಒಂದು ಒಳ್ಳೆಯ ಸಿಹಿ ಸುದ್ದಿ ಸಿಗುವಂತೆ ಆಗುತ್ತದೆ. ನಿಮ್ಮ ಸ್ಥಾಯಿಗೆ ನಿಲುಕುವಂತಹ ಉದ್ಯೋಗ ಬೇಕು ಎಂದು ಕಾಯುತ್ತಿರುವವರಿಗೂ ಸಹ ನಿಮ್ಮ ಇಚ್ಛೆಗೂ ಮೀರಿದಂತಹ ನೀವು ಬಹಳಷ್ಟು ಸಂತೋಷ ಪಡುವಂತಹ ಸ್ಥಾಯಿಯೇ ನಿಮಗೆ ದೊರಕುತ್ತದೆ. ಅಂತಹ ಅತ್ಯದ್ಭುತವಾದಂತಹ ಸ್ತೋತ್ರ ಇದಾಗಿರುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ನಂಬಿಕೆಯಿಂದ ಶ್ರೀರಾಮರಲ್ಲಿ ಭಕ್ತಿಪೂರ್ವಕವಾಗಿ 11 ದಿನದ ಸಂಕಲ್ಪಪೂರ್ವಕವಾಗಿ ಪ್ರಾರಂಭಿಸಿ ಪ್ರತಿದಿನ ಶ್ರೀರಾಮ ಪಟ್ಟಾಭಿಷೇಕ ಸರ್ಗವನ್ನು ಪಾರಾಯಣ ಮಾಡಿ. ಇದರಿಂದ ಆಗುವಂತಹ ಲಭಿಸುವಂತಹ ಅದ್ಭುತಗಳನ್ನು ನೀವು ಕಣ್ಣಾರೆ ಕಾಣುವಂತೆ ಆಗುತ್ತದೆ.
ಇದನ್ನು ಪಾರಾಯಣ ಮಾಡುವಾಗ ನಂಬಿಕೆ ಬಲವಾಗಿ ನಿಮ್ಮಲ್ಲಿದ್ದರೆ ಆ ನಂಬಿಕೆಯೇ ನಿಮಗೆ ಶ್ರೀರಾಮ ರಕ್ಷಾ ಕವಚವಾಗಿ ಕಾಪಾಡುತ್ತದೆ. ನಿಮ್ಮೆಲ್ಲ ಆಸೆಗಳನ್ನು, ನಿಮ್ಮ ಉದ್ಯೋಗದ ಆಕಾಂಕ್ಷೆಗಳನ್ನು ಈಡೇರಿಸುವುದರಲ್ಲಿ ಎರಡು ಮಾತಿಲ್ಲ. 100ಕ್ಕೆ 100ರಷ್ಟು ಫಲ ಕೊಡುವಂತಹ ಶ್ರೀರಾಮ ಪಟ್ಟಾಭಿಷೇಕ ಸರ್ಗವನ್ನು ಯಾವ ರೀತಿ ನಾವು ಅನುಸರಣೆ ಮಾಡಬೇಕು, ಯಾವ ರೀತಿ ಪ್ರಾರಂಭಿಸಬೇಕು ನಾವು ಅಂತ ತಿಳ್ಕೊಳ್ಳೋದಾದರೆ, ನಾವು ಸಂಕಲ್ಪಪೂರ್ವಕವಾಗಿ ನಿಮ್ಮ ನೆಚ್ಚಿನ ದಿನದಂದು ಪ್ರಾರಂಭಿಸಿ. ಶ್ರೀರಾಮ ಸೀತೆಯರ ಫೋಟೋವನ್ನು ಇರಿಸಿ ದಿನನಿತ್ಯದ ಪೂಜೆಯನ್ನು ಸಲ್ಲಿಸುವಂತೆ ಸೀತಾರಾಮರಿಗೆ ಫಲ, ಪುಷ್ಪ ಹಾಗೂ ಧೂಪ, ದೀಪ, ನೈವೇದ್ಯಗಳನ್ನು ಸಹಿತ ಇರಿಸಿ ಪೂಜೆಯನ್ನು ಸಲ್ಲಿಸಿ. ನೈವೇದ್ಯ ಏನು ಮಾಡಬೇಕು ಅಂತಂದರೆ, ಹೆಸರುಬೇಳೆ ಪಾನಕ ಪ್ರತಿನಿತ್ಯ ಸ್ವಲ್ಪವಾಗಿ ಮಾಡಿ ಶ್ರೀರಾಮರಿಗೆ ಅರ್ಪಿಸಿ ಪೂಜೆಯನ್ನು ಸಲ್ಲಿಸಿ, ಶ್ರೀರಾಮ ಪಟ್ಟಾಭಿಷೇಕ ಸರ್ಗವನ್ನು ಪಾರಾಯಣವನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ. ಯಾರ್ಯಾರು ಉದ್ಯೋಗದ ನಿರೀಕ್ಷೆಯಲ್ಲಿರುವ ಉದ್ಯೋಗ ಎಂಬ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳಿ ಎಂದು ಹೇಳುತ್ತಾ, ಇಂತಹ ಅತ್ಯದ್ಭುತವಾದಂತಹ ಅವಕಾಶವನ್ನು ಯಾರೂ ತಪ್ಪಿಸ್ಕೊಳ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದೆ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ.